ಅಂದರೆ ಚಿಕ್ಕ ಚಿಕ್ಕ ಫಿಲ್ಮ್ಗಳನ್ನು ಮಾಡ್ತಿದ್ವಿ ನಾವು. ಅವನ ಫಿಲ್ಮಿಗೆ ಬೆಸ್ಟ್ ಫಿಲ್ಮ್ ಅಂತ ಅವಾರ್ಡ್ ಬಂತು ಆವಾಗನೇ. ಅವನ ಸ್ಕ್ರಿಪ್ಟ್ ಎಲ್ಲ ಓದಿದ, ಎಷ್ಟು ಸುಂದರವಾಗಿತ್ತು. ನನ್ನ ಮನಸ್ಸೊಳಗೆ ಅವನ ಚಿತ್ರ ಎಲ್ಲ ಬಂದ್ಬಿಡ್ತು.
ಒಂದು ಅಟಲ್ ಬಿಹಾರಿ ವಾಜಪೇಯಿ, ಮತ್ತೊಂದು ಸಿದ್ದರಾಮಯ್ಯ, ನಮ್ಮ ಅಡ್ವಾಣಿ ಸಾಹೇಬ್ರು. ಏನನ್ಸುತ್ತೆ ನಿಮ್ಗೆ?
ಮೂರೂ ಜನ ಒಳ್ಳೆಯವರು. ಮತ್ತು ಅವ್ರಿಗೆ ಈ ಮುಸ್ಲಿಂ ಜನಾಂಗ ಲಕ್ನೋ ಒಳಗೆ ಎಲ್ಲ ಪಾಪ ಭಾಳ ಇಷ್ಟಪಡ್ತಿದ್ರು ಅಂತದ್ದು ಕೇಳೀನಿ ನಾನು. ಬಟ್ ಅನ್ಫಾರ್ಚುನೇಟ್ಲಿ ಅವರೇನೋ ಇದಕ್ಕೆ ಪಾಕಿಸ್ತಾನಕ್ಕೆ ಹೋಗಿ ಇದ್ರ ಮೇಲೆ ಏನೋ ಪುಸ್ತಕ ಬರೆದ್ರಲ್ಲ ಮಾಡೋದು ಅವನ ಬಗ್ಗೆ, ಅದ್ರ ಮಾಗೆ ಅವನ್ನ ಕಂಡೆ ಮಾಡ್ಲಿಕ್ಕೆ ಶುರು ಮಾಡಿಬಿಟ್ರು. ಹೀಗೆ ಆಗಬಾರ್ದು. ಒಬ್ಬರು ದೇವರಾಜ್ ಅರಸು, ಇನ್ನೊಬ್ಬರು ರಾಮಕೃಷ್ಣ ಹೆಗಡೆ. ಅಂದರೆ ಎಲ್ಲರೂ ಇಷ್ಟ, ಎಲ್ಲ ಪಂಥದವರು, ಎಲ್ಲ ಮತದವರು, ಎಲ್ಲ ಜಾತಿ ಅವ್ರು ಕರೆಕ್ಟ್ ಮಾಡಿ.
ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ
ಹಾಂ, ಅದು ಸಿದ್ದರಾಮಯ್ಯನಲ್ಲೂ ಬರಬೇಕು ಅದು ಇನ್ನೂ ನನ್ನ ಪ್ರಕಾರ. ಬಾಬ್ರಿ ಮಸ್ಜಿದ್ ಅದು ಸ್ವಲ್ಪ ಡೈಲಾಗಿಂದ ಮುಂದೆ ತೊಗೊಂಡು ಹೋಗ್ಬೇಕಾಗಿತ್ತು ಅಂತ ನನಗನ್ನಿಸ್ತದೆ. ಈಗ ಎಲ್ಲರೂ ಬ್ರಾಹ್ಮಣರಲ್ಲಿ ಚೆನ್ನಾಗಿರ್ತಾರ ಅಥವಾ ಹಿಂದೂಗಳು ಎಲ್ಲರೂ ಚೆನ್ನಾಗಿದ್ದಾರಾ? ಇಲ್ಲ. ದೈಹಿಕವಾದದ್ದು ಭಾಳ ದಿವಸಗಳೇ ಅಲ್ಲ, ಬರೀ ದೈಹಿಕವಾದದ್ದು. ದೈಹಿಕವಾದದ್ದು ಪ್ರೀತಿನೂ ಅಲ್ಲ. ನಮ್ಮೂರ ಮಂದಾರ ಹೂವೇ, ನನ್ನೊಲುಮೆ ಬಾಂಧಳದ ಚಲುವೆ, ಬಳಿ ಬಂದು ಬಾಳನ್ನು ಬೆಳಗು, ನನ್ನ ಬರಿದಾದ ಮನದಲ್ಲಿ ಮಿನುಗು, ನಮ್ಮೂರ ಮಂದಾರ ಹೂವೇ.
ನಿಮಗೆ ತುಂಬಾ ಇಷ್ಟದ ಕನ್ನಡ ಮೂವಿ, ನೀವು ನಟಿಸಿರೋ ಕನ್ನಡ ಮೂವಿ ಬಗ್ಗೆ ಹೇಳೋದಾದ್ರೆ ಅದ್ರ ಜೊತೆಗೆ ಕಾಶಿನಾಥ್ ಸರ್ ಬಗ್ಗೆ ನೀವೇನು ಹೇಳ್ತೀರಿ?
ಒಳ್ಳೆ ಡೈರೆಕ್ಟ್ರು ಮತ್ತು ಒಳ್ಳೆ ಮನುಷ್ಯ ಕೂಡ ಅವನು, ಎರಡೂ ಇತ್ತು ಅವನಲ್ಲಿ. ಅಂದರೆ ನಾನು ಕಾಶಿನಾಥ್ ಬಗ್ಗೆ ನನ್ನ ನೆನಪಿದೆ, ನಾವು ಒಂದು ಚಿಕ್ಕ ಅಸೀಮಾ ಅಂಥೇಳಿ ಒಂದು ಸಣ್ಣ ಒಂದು ಗ್ರೂಪ್ ಮಾಡಿದ್ವಿ. ಅಂದರೆ ಚಿಕ್ಕ ಚಿಕ್ಕ ಫಿಲ್ಮ್ಗಳನ್ನು ಮಾಡ್ತಿದ್ವಿ ನಾವು, ಐದು ನಿಮಿಷದ ಫಿಲ್ಮ್, ಕಿರುಚಿತ್ರಗಳು.
ಕಿರುಚಿತ್ರಗಳು
ನಮ್ಮ ಟಿ ವಿ ರಾಮ್ ಫಿಲ್ಮ್ ಇನ್ಸ್ಟಿಟ್ಯೂಟಿಂದ ರಾಮಚಂದ್ರ ಅಂತ ಕ್ಯಾಮ್ರಾಮನ್ ಬಂದಿದ್ದ. ಆವಾಗ ಬೆಂಗಳೂರಲ್ಲಿ ಫಿಲ್ಮ್ ಸೊಸೈಟಿಗೆ ಹೋಗಿ ನಾವು ಬೇರೆ ಬೇರೆ ದೇಶದ ಫಿಲ್ಮ್ಗಳೆಲ್ಲ ನೋಡ್ತಿದ್ವಿ. ಅಲ್ಲಿ ಸಿಕ್ಕಿದ್ರು ಅವರು. ಸೊ ಅವರು, ನಾ ಹೇಳಿದೆ, ನಮ್ಮಲ್ಲಿ ಹೀಗೆ ಭಾಳ ಒಳ್ಳೆ ಐಡಿಯಾಸ್ ಇದೆಪ್ಪ, ಹೇಗೆ ಮಾಡಬೇಕು ಅಂತ. ಇಲ್ಲ, ಒಂದು ಐದೈದು ನಿಮಿಷದ್ದು ಈ ರಿವರ್ಸಲ್ ಫಿಲ್ಮ್ ಸಿಗ್ತೆ, ನೀವು ತೊಗೊಂಬರೋಣ, ಅದು ಚೀಪ್ ಇದೆ, ಅದರಲ್ಲಿ ನಾನು ಶೂಟ್ ಮಾಡಿಕೊಡ್ತೇನೆ ನಿಮಗೆ, ಡೈಲಾಗ್ ಮಾತ್ರ ಇರಲ್ಲ. ಸೊ ಆ ಹೊತ್ತಿನಲ್ಲಿ ನಾವು ಅದನ್ನು ಮಾಡಲಿ ಮಾಡ್ತಿದ್ವಿ. ಆ ಮಾಡ್ತಿರ್ಬೇಕಾದ್ರೆ ಕಾಶಿನಾಥ್ ಬಂದಾನೆ, ನಾನು I want to, ನಾನು ಗ್ರೂಪ್ ಒಳಗೆ ಸೇರ್ಕೊ ಬಾ ನನ್ನ ಕರ್ಕೊಂಡು ಹೋದೆ. ಸೊ ಅವನು ಒಂದು ಫಿಲ್ಮ್ ಮಾಡಿದ ಅದರಲ್ಲಿ ಚಿಕ್ಕ ಚಿಕ್ಕದು. ಅವನ ಫಿಲ್ಮಿಗೆ ಬೆಸ್ಟ್ ಫಿಲ್ಮ್ ಅಂತ ಅವಾರ್ಡ್ ಬಂತು ಆವಾಗನೇ. ಯಾರು ಕೊಟ್ಟಿದ್ದು? ಈ ಬ್ರಿಟಿಷ್ ಫಿಲ್ಮ್ ಹಿಸ್ಟೋರಿಯನ್ ಆ್ಯಂಡ್ ವಿಮರ್ಶಕಿ ಸತ್ಯಜೀತ್ ರೇ ಮೇಲೆ ದೊಡ್ಡ ಪುಸ್ತಕ ಬರೆದಾಳು ಅವಳು, Satyajit Ray, the great films of Satyajit Ray and something.
ಓಕೆ
ಅವಳಿಗೆ ನಮ್ಮ, ನಾನು ಇದ್ದಿದ್ದಿಲ್ಲ, ಅವನ ಧಾರವಾಡಕ್ಕೆಲ್ಲ ಹೋಗಿದ್ದೆ, ನನ್ನ ಫ್ರೆಂಡ್ಸು ಆಕಿ ತೋರಿಸಿಬಿಟ್ರು, ನಾವೊಂದು ಐದಾರು ಶರಣು ಫಿಲ್ಮ್ ಮಾಡಿದ್ದೇವೆ ಅಂತ. ಆಕೆ ಕಾಶಿನಾಥ್ ಫಿಲ್ಮ್ ನೋಡಿದ್ರು, this is a wonderful film ಅಂದ್ಲು.
ವಾವ್.
<laughs> ಅದು ನಾನೇ ಆ್ಯಕ್ಟ್ ಮಾಡಿದ್ದೆ.
ವೆರಿ
ಪ್ರತಿಯೊಂದರೊಳಗೆ ನಾನೇ ಇರ್ತಿದ್ದೆ ಅವಾಗ.
ಹಾಂ.
ಸೊ ಆವಾಗ ಆಮೇಲೆ ಅವನು ನಮ್ಮ ಮನೆಗೆ ಬಂದ. ನಮ್ಮ ಮನೆಗಿಂದ ನಾನು ಚಿತ್ರ ಮಾಡ್ಬೇಕಂತಿದ್ದೀನಿ, ಆಮೇಲೆ ನೀನು ಆ್ಯಕ್ಟ್ ಮಾಡ್ತೀಯ? ನಾನು ಏನು ಚಿತ್ರ ಮಾಡ್ತಾನಪ್ಪ ಇವನು ಅಂತ ಅನಿಸಿತ್ತು ಅವಾಗ ನನಗೆ. ಆಮೇಲೆ ಏನು ಕತೆ ಅಂತ ಹೇಳಿದೆ. ನಮ್ಮ ಹೇಳಲ್ಲ ನಿನ್ನ ಕತೆ ಹೇಳು ಅಂತ ಕೂತ್ಕೊಂಡು ಹೇಳಿದ. ನನಗೆ ಅಗಾಧ ಆಗ್ಬಿಡ್ತು ರೀ. ಅವನು ಸ್ಕ್ರಿಪ್ಟ್ ಎಲ್ಲ ಓದಿದ, ಇಷ್ಟು ಸುಂದರವಾಗಿತ್ತು. ನನ್ನ ಮನಸ್ಸೊಳಗೆ ಅವನ ಚಿತ್ರ ಎಲ್ಲ ಬಂದ್ಬಿಡ್ತು.
ಹ್ಮ್ ಇಮ್ಯಾಜಿನೇಷನ್.
ಬಂದ ಕಂಡ, ಮೈ ಗಾಡ್, ಹೆಂಗೆ ಬರ್ದನವ ಈ ಭಾ ಸಂಭಾಷಣೆಯೂ ಚೆನ್ನಾಗಿತ್ತು, ಸ್ಕ್ರಿಪ್ಟ್ ಚೆನ್ನಾಗಿತ್ತು, ಅದರ ಓಟ, ಸ್ಕ್ರಿಪ್ಟದ ಓಟ, ಅದರ ಶಾರ್ಟ್ಸು, ಅಂದರೆ ಶಾರ್ಟ್ಸು ಪೂರ್ತಿ ಬರೆದಿರಲಿಲ್ಲ. ನನಗೆ ಅಮೇಝಿಂಗ್ ಅನ್ನಿಸ್ತದು. ಆಮೇಲೆ ಓ ಎಸ್, ನಾ ಖಂಡಿತ ಮಾಡ್ತೇನೆಪ್ಪ ಅಂತಾನೆ. ಅದೇ ಅಪರಿಚಿತ ಫಿಲ್ಮ್ ಆಯ್ತದು. ಸೊ ಮತ್ತು ಅವನು ಎಂದೆಂದೂ ತಾವು ಸ್ವಂತ ಕ್ರೆಡಿಟ್ ತೊಗೋತಿದ್ದಿಲ್ಲ ಹೆಚ್ಚು.
ಹೌದು
ಅವ ಎಂತ ಮಾಡ್ತಿದ್ದ ಅಷ್ಟೇ. ಮತ್ತು ಒಳ್ಳೆ ಮನುಷ್ಯ, ನನಗೆ I like him very much ಪಾಪ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಆಮೇಲೆ ಕೆಲವೊಂದು ಏನೇನೋ ಒಂದು ಎರಡು ಮೂರು ಫಿಲ್ಮ್ ಬಂದಿದೆ, ಅದರಲ್ಲಿ ಸ್ವಲ್ಪ ಅವನಿಗೇನೋ ದುಡ್ಡಿನ ಹೆಚ್ಚು ಆಯ್ತೇನೋ ಗೊತ್ತಿಲ್ಲ. ಬಟ್ ಕೆಲವು ಆ, ನಿಮ್ಮ ವರದಿಗಾರರು ಅವನ ಬಗ್ಗೆ ಸ್ವಲ್ಪ ಟೀಕೆ ಹೆಚ್ಚು ಮಾಡಿದರು.
ಹ್ಮ್ ಹ್ಮ್
ನಾನು ಕರ್ಕೊಂಡು ಹೋದ, ಇಲ್ಲಪ್ಪ ನನಗೆ ಆ ಥರ ಇಲ್ಲ, ನೀವು ಮಾತಾಡು ಅಂತ.
ಹ್ಮ್.
ಇವೆಲ್ಲ ಹೀಗೆ ನಡೆಯೋದೇ ಇದು ಅಂತ ಅನ್ನಿಸ್ತದೆ.
ಓಕೆ, ಸೊ ನಾನು ಒಬ್ರು ಮೂರು ಜನ ಪೊಲಿಟಿಷಿಯನ್ಸ್ ಹೆಸರು ಹೇಳ್ತೀನಿ. ಸೊ ನೀವು ಅವ್ರ ಬಗ್ಗೆ ಏನು ಹೇಳ್ತೀರಾ, ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಬೇಕು. ಒಂದು ಅಟಲ್ ಬಿಹಾರಿ ವಾಜಪೇಯಿ, ಮತ್ತೊಂದು ಸಿದ್ದರಾಮಯ್ಯ, ಮತ್ತೊಂದು ನಮ್ಮ ಅಡ್ವಾಣಿ ಸಾಹೇಬ್ರು. ಏನು ಅನ್ಸುತ್ತೆ ನಿಮಗೆ?
ಮೂರೂ ಜನ ಒಳ್ಳೆಯವರು. ನಾನು ವಾಜಪೇಯಿ ಅವ್ರನ್ನ ಭೇಟಿಯಾಗಿದ್ದೇನೆ ಸುಮಾರು ಒಂದು ಅರ್ಧ ಗಂಟೆ, ಒಂದು ನಲ್ವತ್ತೈದು ನಿಮಿಷ ಅವ್ರ ಜೊತೆಗೆ ಭೇಟಿ. ದೆಹಲಿಯೊಳಗೆ ಭೇಟಿ ಆದಾಗ ಅವರು ಕೂಡ ನಾನು ಸು ಅವರೇ ಹೆಚ್ಚು ಮಾತಾಡ್ತಿದ್ದಿಲ್ಲ, ನಾನು ಮಾತಾಡಿದೆ. ನಾನು ಹೇಳಿದೆ, "Sir, I am your great admirer and fan" ಅಂತ ಹೇಳಿದೆ. ಅವ್ರ ಬಗ್ಗೆ ನನಗೆ ಬೇರೆಯವ್ರು ಹೇಳಿದ್ದು ನನಗೆ ಭಾಳ, ಮತ್ತು ಅವ್ರ ಭಾಷಣಗಳಲ್ಲಿ ನಾನು ಭಾಳ ಲೈಕ್ ಮಾಡ್ತೀನಿ.
He's excellent in speech.
Excellent speech ಮತ್ತು ಎಂದೆಂದೂ ರೈಟ್.
ರೈಟರ್.
ಮತ್ತು ಅವರು ಯಾರಿಗೂ ಹಿಂಗೆ ಕಡೆಗಣಿಸ್ತಿರ್ಲಿಲ್ಲ ಅವರು. ಇವನ್ ತಮ್ಮ ಅಪೋಸಿಷನ್ ಪಾರ್ಟಿಗೂ ಕೂಡ ಅವರು ಹೆಚ್ಚು ಮಾತಾ ನೆಹರು ಬಗ್ಗೆ ಭಾಳ ಚೆನ್ನಾಗಿ ಮಾತಾಡಿದ್ದಾರೆ.
ಇಂದಿರಾ ಗಾಂಧಿ ಬಗ್ಗೆ.
ಇಂದಿರಾ ಗಾಂಧಿ ಬಗ್ಗೆ, ರಾಜೀವ್ ಗಾಂಧಿ ಬಗ್ಗೆ ಹೇಳಿದರು. "राजीव जी मुझे फ़ोन किए, मैं जब मुझे थोड़ा हेल्थ का प्रॉब्लम था, मेरे पास अमेरिका जाने के लिए मुझे होता नहीं था, राजीव जी मुझे फ़ोन करके वो बोले, आप जाओ, मैं तुमको डेलीगेशन में लिस्ट, वो डेलीगेशन में ನನಗೆ ಲಿಸ್ಟ್ ಡೆಲಿಗೇಷನ್ ಒಳಗೆ ಹಾಕಿ ಅಮೇರಿಕಕ್ಕೆ ಕಳಿಸಿ, ಪಾಪ ಅವರೇ ಎಲ್ಲ ದುಡ್ಡು ಕೊಟ್ಟರು ಅಂತ. ಈ ಈ ಒಳ್ಳೆತನ ಬರಬೇಕು ಮನುಷ್ಯನಲ್ಲಿ. ಆ ವಾಜಪೇಯಿ ಅವರಿಗೆ ಆ ಒಳ್ಳೆತನ ಇತ್ತು. ಮತ್ತು ಅವರಿಗೆ ಈ ಮುಸ್ಲಿಂ ಜನಾಂಗ ಲಕ್ನೋ ಒಳಗೆ ಎಲ್ಲ ಪಾಪ ಭಾಳ ಇಷ್ಟಪಡ್ತಿದ್ರು ಅಂತದ್ದು ಕೇಳೀನಿ ನಾನು. ಆಮೇಲೆ ಅವರು ಯಾರಿಗೂ ಕೂಡ ತುಚ್ಛವಾಗಿ ಮಾತಾಡೋದು ಮಾಡ್ತಿರ್ಲಿಲ್ಲ. ಏನು ಇವನ್ ಇವನ್ ಸೋನಿಯಾ ಗಾಂಧಿ ಬಗ್ಗೆ ಕೂಡ ಅವರು ಭಾಳ ಒಂದು ವ್ಯಂಗ್ಯವಾಗಿ ಮಾತಾಡ್ತಿದ್ರು ಅಷ್ಟೇ, ಹ್ಯೂಮರಿಸ್.
ಅದ್ವಾನಿ ಭಾಳ ಒಳ್ಳೆ ಮನುಷ್ಯ ಕೂಡ, ಅವರು ಕೂಡ ಅದ್ವಾನಿ ಕೂಡ.
ಹ್ಮ್.
ಬಟ್ ಅನ್ಫಾರ್ಚುನೇಟ್ಲಿ ಅವರೇನೋ ಇದಕ್ಕೆ ಪಾಕಿಸ್ತಾನಕ್ಕೆ ಹೋಗಿ ಇದ್ರ ಮೇಲೆ ಏನೋ ಪುಸ್ತಕ ಬರೆದ್ರಲ್ಲ ಮಾಡೋದು ಅವನ ಬಗ್ಗೆ, ಅದ್ರ ಮಾಗೆ ಅವನ್ನ ಖಂಡನೆ ಮಾಡ್ಲಿಕ್ಕೆ ಶುರು ಮಾಡಿಬಿಟ್ರು.
ಹ್ಮ್. ಒಂದ್ ನಿಮಿಷ. ಹ್ಮ್ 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 ಹ್ಮ್.
ಹೀಗೆ ಆಗಬಾರ್ದು. ಸಿದ್ದರಾಮಯ್ಯ ಆಲ್ಸೋ ಒಳ್ಳೆ ಮನುಷ್ಯನೇ. ಯಾಕಂದರೆ ಸಿದ್ದರಾಮಯ್ಯ ನಾನು ನಮ್ಮ ಲಂಕೇಶ್ ಅವರು ಎಲ್ಲಿಂದರೋ ಬಂದವರು ಚಿತ್ರ ಮಾಡ್ಬೇಕಾದ್ರೆ ಸಿದ್ದರಾಮಯ್ಯ ಬಂದು ಕೂಡ್ತಿದ್ರು ಅವಾಗ ಕುರ್ಚಿ ಮೇಲೆ.
ಹ್ಮ್. ಹ್ಮ್ ಹ್ಮ್.
ಅವಾಗ ತಾಲೂಕಾ ಬೋರ್ಡ್ ಮೆಂಬರ್ ಏನೋ ಇದ್ರು ಅವರು, ಏನೋ ಎಮ್ ಎಲ್ ಎನೂ ಇರಲಿಲ್ಲ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಆವಾಗಿಂದ ನನಗೆ ನೋಡ್ತಿದ್ದೆ ಅವರು ಸಿದ್ದರಾಮಯ್ಯ. ಆಮೇಲೆ ಅವರಿಗೆ ಸಿದ್ದರಾಮಯ್ಯ ಅವ್ರಿಗೆ ಬಡತನ, ಆಮೇಲೆ ಹಿಂದುಳಿದ ಜನಾಂಗ, ಅದ್ರ ಬಗ್ಗೆ ಸಾಕಷ್ಟು ಸಹಾನುಭೂತಿ ಇದೆ, ಕಳಕಳಿ ಇದೆ, ಅವನ್ನ ಮುಂದೆ ತರಬೇಕು ಅಂತ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಬಟ್ ಪಾಲಿಟಿಕ್ಸ್ ಒಳಗೆ ಹೋದಾಗ ಒಂದು ಸರ್ತಿ ಅವ್ರು ಮಾತಾಡಿದರು, ನಾನು ಇಬ್ಬರು ಚೀಫ್ ಮಿನಿಸ್ಟರ್ಸನ್ನು ನಾನು ಲೈಕ್ ಮಾಡ್ತೇನೆ, ಒಬ್ಬರು ದೇವರಾಜ್ ಅರಸು, ಇನ್ನೊಬ್ಬರು ರಾಮಕೃಷ್ಣ ಹೆಗಡೆ.
ಹ್ಮ್. ಹ್ಮ್. ಯಾರ್ಯಾರು ಸರ್? ಹಾ ಹಾ. ಓಕೆ.
They ಇವರು ಹೇಳಿದ್ದು ಸಿದ್ದರಾಮಯ್ಯ.
ಸಿದ್ದರಾಮಯ್ಯ ಅವರು. ಹಾ.
ಅವರಿಬ್ಬರೂ <clears throat> ತುಂಬ ಒಳ್ಳೆ ಚೀಫ್ ಮಿನಿಸ್ಟರ್ಸು ನಮ್ಮ ಕರ್ನಾಟಕಕ್ಕೆ, ನಾವೆಲ್ಲ ಬಂದು ಹೋಗೋರು ಅಂತಂದ್ರೆ, ಅಂದರೆ ಆ ಒಂದು ಒಳ್ಳೆತನ ಅವರಲ್ಲಿ.
ಹಾ. ಹ್ಮ್. ಹ್ಮ್ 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 ಹ್ಮ್.
ಸೊ ಆ ಥರ ಇದ್ದಾರೆ. ಬಟ್ ಈಗ ಪಾಲಿಟಿಕ್ಸ್ ಒಳಗೆ ಏನಾಗ್ತದೆ, ಸಣ್ಣ ಪುಟ್ಟ ಕ ಅನೇಕ ರೀತಿಯ ನಾವು ಕೆಲಸಗಳನ್ನು ಮಾಡಬೇಕಾಗ್ತದೆ.
ಹ್ಮ್. ಹ್ಮ್.
ಎಲ್ಲರಿಗೂ ಜನ ಇಷ್ಟಪಡಲ್ಲ.
ಹೌದು. ಹ್ಮ್.
ಈಗ ಪ್ರತಿಯೊಬ್ಬ ಮನುಷ್ಯನಿಗೆ ಎಲ್ಲರಿಗೂ ಇಷ್ಟಪಡಬೇಕು ಅಂತಂದ್ರೆ ಬಹುಶಃ ನನಗೆ ಪ್ರಕಾರ ವಾಜಪೇಯಿನ ಅನ್ನಿಸ್ತದೆ.
<laughs>
ಅಂದರೆ ಎಲ್ಲರೂ ಇಷ್ಟ, ಎಲ್ಲ ಪಂಥದವರು, ಎಲ್ಲ ಮತದವರು, ಎಲ್ಲ ಜಾತಿ ಧರ್ಮದವರು, ಅವ್ರು ಕರೆಕ್ಟ್ ಮಾಡಿ ಹಾಂ ಆ ಒಂದು ಇದು ಇರಬೇಕು.
ಬ್ಯಾಲೆನ್ಸ್ಡ್ ಮಾಡ್ಕೊಂಡು ಹೋಗ್ತಾ ಇದ್ರು.
ಅದು ಸಿದ್ದರಾಮಯ್ಯನಲ್ಲೂ ಬರಬೇಕು ಅದು ಇನ್ನೂ ನನ್ನ ಪ್ರಕಾರ.
ಹ್ಮ್. ಹ್ಮ್.
ಯಾಕಂದರೆ ಎಲ್ಲ ಜನ ಜನ ಸಮೂಹಗಳು ಇವತ್ತು ನಮ್ಮ ದೇಶ ನಡೆಸಬೇಕಾಗಿದೆ.
ಹೌದು.
ಇವತ್ತೇನು ಅಪರ್ ಕಾಸ್ಟ್ನವರು ಅವರು ಅಲ್ಲ, ಅಪರ್ ಕಾಸ್ಟ್ನವರು ಬೇಕು, ಹಿಂದುಳಿದವರು ಬೇಕು, ಎಲ್ಲರೂ ಸೇರಿಕೊಂಡೇ ಒಂದು ಜಗತ್ತನ್ನು, ನಮ್ಮ ದೇಶವನ್ನು ಕಾಪಾಡುವಂಥ ಒಂದು ಪರಿಸ್ಥಿತಿ ತರಬೇಕು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆವಾಗ ಮಾತ್ರ ಅವ್ರಿಗೆ ಇನ್ನೂ ಹೆಚ್ಚಿನ ಇದು ಭವ್ಯತೆ ಸಿಗ್ತದೆ, ಹೆಚ್ಚಿನ ಒಂದು ಅವರಿಗೆ ಅಡ್ಮಿರೇಷನ್ ಬರ್ತದೆ.
ಹ್ಮ್ ಹ್ಮ್.
ಆ ಆ ಗುಣ ಬರಬೇಕು ಪಾಲಿಟಿಷಿಯನ್ನಲ್ಲಿ.
ಹ್ಮ್.
ಈಗ ಅವ್ರಿಗೆ ಗೊತ್ತಿದೆ ನಾವೆಲ್ಲ ಭಾಳ ಶಾಶ್ವತವಾಗಿ ಉಳಿದಲ್ಲ ಯಾರು ಪೊಲಿಟಿಷಿಯನ್ಸ್ ಅಂತ, ಅಲ್ವೇ?
ಹ್ಮ್. ಹೌದು.
ಅದು ಹಾಂ ಅದು ಬರಬೇಕು ಮನುಷ್ಯನಲ್ಲಿ. ನಾನು ಭಾಳ ದಿವಸ ಉಳಿಯಲ್ಲ ಎಲ್ಲಿ, ಯಾಕಂದ್ರೆ power only lasts as much as power lasts as much that's dangerous also.
ಹ್ಮ್. ಹ್ಮ್. <laughs> ಹ್ಮ್.
ಆದರೆ ಕೆಲವರು ಇದ್ದಾರೆ, ಒಳ್ಳೆ ಜನ ಇದ್ದಾರೆ, ಒಳ್ಳೆಯವರು. So Siddaramaiah perhaps may be a better person if he changes also. ಅಂದರೆ ಈ ಜನ ಸಮುದಾಯಕ್ಕೆ ಹಿಂದೆ ಉಳಿದವರು, ದಲಿತರು, ಅವರು ಇವರು ಅವ್ರನ್ನ ಇಷ್ಟಪಡ್ತಾರೆ, ಪಡಲಿ.
ಹ್ಮ್.
ಯಾಕಂತಂದ್ರೆ ಅಂಥವ್ರನ್ನೆಲ್ಲ ನಾವು ಹಿಂದೆ ಕಡೆಗಣಿಸಿದ್ವಿ, ಹಿಂದುಳಿದ ಜನರನ್ನು.
ಹೌದು. ಹ್ಮ್.
ಅದು ಆಗಬಾರ್ದು. ಅದು ಈ ಮೂರು ಲೀಡರ್ಸಲ್ಲಿ ಆ ಒಂದು ಒಳ್ಳೆತನ ಇತ್ತು.
ಹ್ಮ್.
ಇರಲಿ ಅದು ಒಂದು. ಆದರೆ ಈ ನಮ್ಮ ಇದು ಏನಿದು ಅದ್ವಾನಿಯವ್ರು ಬಂದಾಗ ಬಾಬ್ರಿ ಮಸ್ಜಿದ್, ಅದು ಸ್ವಲ್ಪ ಡೈಲಾಗಿಂದ ಮುಂದೆ ತೊಗೊಂಡು ಹೋಗ್ಬೇಕಾಗಿತ್ತು ಅಂತ ನನಗನ್ನಿಸ್ತದೆ.
ಹ್ಮ್.
ಅದು ಡೈಲಾಗಿಂದಲೇ ಮುಂದೆ ತೊಗೊಂಡು ಹೋಗಿದ್ರೆ ಬನ್ನಿ. ಯಾಕಂದರೆ ಅಲ್ಲಿ ಮುಸ್ಲಿಮರು ಒಳ್ಳೆಯವರಿದ್ದಾರೆ, ಹಿಂದೂಗಳು ಒಳ್ಳೆಯವರಿದ್ದಾರೆ, ಒಬ್ರನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿ ನಡೆಸ ಬಂದದ್ದಂಥ ದೇಶ ಇದು.
ನಮ್ ದೇಶಾನೇ ಹಾಗೆ.
ಆ ದೇಶ ಇದೆ, ಅದನ್ನೇ ಸ್ವಲ್ಪ ನಾವು ಮುಂದೆ ತೊಗೊಂಡು ಹೋಗ್ಬೇಕು. ಈಗ ಯಾವುದೋ ಒಂದು ಮುಸ್ಲಿಂ ಜನಾಂಗ ಕೆಲವರು, ಈಗ ಎಲ್ಲರೂ ಬ್ರಾಹ್ಮಣರಲ್ಲಿ ಚೆನ್ನಾಗಿರ್ತಾರಾ ಅಥವಾ ಹಿಂದೂಗಳು ಎಲ್ಲರೂ ಚೆನ್ನಾಗಿದ್ದಾರಾ?
ಹ್ಮ್.
ಇಲ್ಲ.
ಹಾಗೇನೆ ಮುಸ್ಲಿಮರೆಲ್ಲ ಚೆನ್ನಾಗಿರ್ತಾರೆ, ಇಲ್ಲಿ ಕ್ರಿಶ್ಚಿಯನ್ರು ಎಲ್ಲ ಚೆನ್ನಾಗಿರ್ತಾರೆ. ಇಲ್ಲ, ಇರೋದೆಲ್ಲ ನಮ್ಮ ಮಾನಸಿಕ ಇದು, ಅದು ನಮ್ಮ ಬ್ಯಾಕ್ಗ್ರೌಂಡು, ನಮ್ಮ ಕಲ್ಚರು, ನಮ್ಮ ಫ್ಯಾಮಿಲಿ, ನಮ್ಮ ಟೀಚರ್ಸು, ನಮ್ಮ ಸರ್ಕಮ್ಸ್ಟೆನ್ಸಸ್ಸು, ಅದ್ರ ಮೇಲೆ ನಾವು ಬೆಳೆದಿರ್ತೇವೆ. ಇದನ್ನೆಲ್ಲ ಯೋಚನೆ ಮಾಡಬೇಕಲ್ಲ. ಈ ಯೋಚನೆ ಬಂದಾಗ ಪೊಲಿಟಿಷಿಯನ್ಸನ್ನಲ್ಲಿ ಅವಾಗ ಎಲ್ಲರನ್ನೂ ಹಚ್ಕೋತಾರೆ.
ಎಸ್
ಆವಾಗ ಸೆಕ್ಯುಲರಿಸಮ್ ಬಂದದು.
ಓಕೆ ಸರ್
ಈಗ ನಮ್ಮ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬರೇ ಒಂದು ದೇಶಕ್ಕೆ ಸ್ವಾತಂತ್ರ್ಯ ಅಂದ್ರೆ ಏನು ಅರ್ಥ? ನಿಮ್ಮ ವಿಚಾರ ಮಾಡೋ ಶಕ್ತಿಗೆ ಸ್ವಾತಂತ್ರ್ಯ ಬೇಕು.
ಹ್ಮ್
ವಿಚಾರ ಮಾಡೋ ಮತ್ತು ನಮ್ಮ ಎಜುಕೇಷನ್ಗೆ ಸ್ವಾತಂತ್ರ್ಯ ಬೇಕು. ನಮ್ಮ ಕೆಲಸ ಮಾಡುವಂಥ ಒಂದು ಸ್ವಾತಂತ್ರ್ಯ ಸಿಗಬೇಕು.
ಹ್ಮ್
ಜನರ ಜೊತೆಗೆ ಬೆರೆಯುವಂಥ ಸ್ವಾತಂತ್ರ್ಯ ಇರಬೇಕು. ಅದಕ್ಕೆ ನಿಜವಾದ ಸ್ವಾತಂತ್ರ್ಯ ಅದು. Then democracy will progress.
ಈ ಗುಬ್ಬಿ ಮರಿ ಆಗಿರ್ಬೋದು, ನೋಡೋದಕ್ಕೆ ಸಿಗೋದಿಲ್ಲ.
ಹಾಂ
ಮುಂಚೆ ಹಿಂಡು ಹಿಂಡು ಗುಬ್ಬಿ ಮರಿ ಎಲ್ಲ ಬರೋದು. ಒಂದು ಸಣ್ಣ ಸಣ್ಣ ಕೀಟಗಳಾಗಿರ್ಬೋದು, ಸರೀಸೃಪಗಳಾಗಿರ್ಬೋದು, ಮುಂಚೆ ಕಾಣೋದಕ್ಕೆ ಸಿಕ್ತಿತ್ತು, ಇವಾಗ ಸಿಗೋದಿಲ್ಲ, ತುಂಬ ಕಡಿಮೆ ಆಗ್ಬಿಟ್ಟಿದೆ. ಮತ್ತೆ ಈ ಡೈವರ್ಸಿಟಿ ಅನ್ನೋದು ಸರಿ ಆಗುತ್ತಾ?
ಆಗತ್ತೆ. ಈಗ ನೇಚರು ಒಂಥರ ಈ ಪ್ರಕೃತಿ ತನ್ನ ತಾನೇ ವಿಕಾಸ ಆಗ್ತಾ ಹೋಗ್ತದೆ, ಆದರೆ ಅದಕ್ಕೆ ಸಮಯ ಬೇಕು.
ಹಾಂ
ಈಗ ನಾವು ಎಷ್ಟು ನಾಲ್ಕೂವರೆ ಅಬ್ಜ ವರ್ಷಗಳ ಹಿಂದೆ ಈ ನಮ್ಮ ಗ್ರಹ ಬಂತು ಅಂತ ಹೇಳ್ತೇವೆ, ಪೃಥ್ವಿ.
ಹಾಂ ಹೌದು ಹಾಂ
ನಾಲ್ಕೂವರೆ ಅಬ್ಜ ವರ್ಷ. ವಿಚಾರ ಮಾಡಿ, four and half billion years ago.
Hmm
So ಅಷ್ಟು ಆವಾಗ ಸುಮಾರು ಲಕ್ಷಾವಧಿ ವರ್ಷದ ಹಿಂದೆ ನಮ್ಮಲ್ಲಿ ಕಾಡು ಇರ್ತಿದ್ದಿಲ್ಲ, ಏನಿದ್ದಿಲ್ಲ. ಸಿಕ್ಕಾಪಟ್ಟೆ ಮಳೆ ಮಳೆ ಆಗಿ ಕ ಅದು C carbon dioxide too much ಇತ್ತು ಅಟ್ಮಾಸ್ಫಿಯರಲ್ಲಿ, ಅದು ಕಡಿಮೆ ಆಗ್ತಾ ಹೋಯಿತು.
ಹ್ಮ್
ಸೊ ಆ ರೀತಿ ಜೀವ ವೈವಿಧ್ಯ ಬೆಳಿಬೇಕು ಅಂತಂದರೆ ಅದಕ್ಕೆ ಸಮಯ ಬೇಕು.
ಹ್ಮ್
ಆ ಸಮಯ ಕೊಟ್ಟಂಗೆ, ಆದ್ದರಿಂದ ನಾವು ಏನೋ ಹಾಳು ಮಾಡಿದರೂ ಪರಿಸರ ಸದ್ಯಕ್ಕೆ ಹಾಳು ಸದ್ಯಕ್ಕೆ ಹಾಳಾಗ್ಬೋದು, ನಮ್ಮ ಜೀವನ ಮುಕ್ತಾಯ ಆಗ್ತದೆ.
ಹ್ಮ್
ಆದರೆ ಪರಿಸರ ಹಾಳಾಗೋದಿಲ್ಲ.
ಹ್ಮ್
ಹಾಳಾಗ್ತದೆ ಆ ಹೊತ್ತಿನಲ್ಲಿ, ಅದು ಮತ್ತೆ ಪುನಃ ಉಗಮ ಆಗ್ತದೆ, ಮತ್ತೆ ಬೇರೆ ಬೇರೆ ಜೀವಿ ಹುಟ್ಕೋತಾವೆ. ಅದಕ್ಕೆ ಮತ್ತೆ ಸಕಾಲ ಒಂದು ಸಮಯ ಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಸಮಯ ಪ್ರಜ್ಞೆ ನಮ್ಮಲ್ಲಿ ಇದ್ದರೆ ಒಳ್ಳೆಯದು. ನಾವು ಎಲ್ಲರನ್ನೂ ಬದುಕುವಂಥ ವಿಚಾರ ಮಾಡ್ತೇವೆ, ಜೀವ ವೈವಿಧ್ಯನ ಕಾಪಾಡುವಂಥ ವಿಚಾರ ಮಾಡ್ತೇವೆ.
ಹ್ಮ್.
ಜೀವ ವೈವಿಧ್ಯ ಎಲ್ಲಿವರೆಗೆ ಚೆನ್ನಾಗಿರ್ತದೋ ಅಲ್ಲಿವರೆಗೆ ಮನುಷ್ಯ ನೆಮ್ಮದಿಯಿಂದ ಬಾಳುವಂಥ ಸಾಧ್ಯತೆ ಇದೆ.
ಹ್ಮ್
ಆರೋಗ್ಯ, ಆಮೇಲೆ ನೆಮ್ಮದಿ, ಆಮೇಲೆ ಪ್ರತಿಯೊಂದನ್ನು ಕೂಡ ಇವತ್ತು ನಿಮಗೆ ಒಳ್ಳೆ ಇವತ್ತು ಸೊಗಸಾಗಿ ನೋಡಬೇಕು, ಅದನ್ನೆಲ್ಲ ಸಿಗ್ತದೆ ಜೀವ ವೈವಿಧ್ಯ ಇದ್ದರೆ.
ಹ್ಮ್
ಒಳ್ಳೆ ಊಟ ಸಿಗ್ತದೆ, ಒಳ್ಳೆ, ನಾ ಹೇಳಿದ್ದಲ್ಲ, ರಾಣೆಬೆನ್ನೂರಿಂದ ಬೆಳಗಾವಿವರೆಗೆ ಇರುವಂತಹ ನಾಲ್ಕು ಪರಿಸರ ವ್ಯವಸ್ಥೆ, ಇವೆಲ್ಲನೂ ಚೆನ್ನಾಗಿದ್ದರೆ ನಮ್ಮ ಆರೋಗ್ಯನೂ ಚೆನ್ನಾಗಿರ್ತದೆ, ವಿಚಾರಗಳು ಚೆನ್ನಾಗಿರ್ತವೆ, ಬದುಕು ಚೆನ್ನಾಗಿರ್ತದೆ, ನೆಮ್ಮದಿಯಾಗಿ ಬದುಕಲಿಕ್ಕೆ ಸಾಧ್ಯ ಆಗ್ತದೆ.
ಹೌದು, ಬೆಳಗಾವಿವರೆಗೂ. ಏಶ್. ಹಾ. ಹ್ಮ್. ಹ್ಮ್. ಹ್ಮ್.
ಈಗ ನಾವು ಎಲ್ಲೋ ಪಾರ್ಕ್ ತಿಂದು ಊಟ ಮಾಡಿ ಎಲ್ಲೋ ಮಾಡಿ ಅದನ್ನು ಆರೋಗ್ಯ ಹಾಳು ಮಾಡಿಕೊಂಡು ಮತ್ತೆ ಆ ರೀ ಆ ಬದುಕು ಯಾರಿಗೆ ಬೇಕು?
ಹ್ಮ್.
ಹಾಗಾಗಿದೆ ಈಗ ಮಾಡರ್ನ್ ಬದುಕು ನಮ್ಮಲ್ಲಿ ಆ ಥರ ಆಗಿದೆ. ಅನೇಕ ರೋಗಗಳು ಹುಟ್ಟುತ್ತಾ ಇದ್ದಾವೆ. ಮುಂಚೆ ಯಾವುದೇ ರೋಗ ಬಂದರೂ ಅಷ್ಟು ಜನ ಸಾಯ್ತಿದ್ದಿಲ್ಲ, ಗಟ್ಟಿದ್ರು.
ಹೌದು.
ವಿಚಾರ ಮಾಡಬೇಕು.
ಹ್ಮ್ ಹ್ಮ್.
ಎನಿವೇ, ಇವತ್ತು ಡೆವಲಪ್ಮೆಂಟ್ ಬಂದಾಗ ಆ ಥರ ಆ- ಆ ರೀತಿ ಪರಿಸ್ಥಿತಿ ಉತ್ಪನ್ನ ಆಗ್ತದೆ.
ಹ್ಮ್.
ಅದು ಉದ್ಭವ ಆದಾಗ ಅದರ ಜೊತೆಗೆ ನಾವು ಬೆರಿಬೇಕಾಗ್ತದೆ, ಮತ್ತೆ ಇದು ಕಳ್ಕೋಬೇಕಾಗ್ತದೆ.
ಹ್ಮ್.
ಮತ್ತೆ ಬಹುಶಃ ಇದು ವಿ- ವಿಕಾಸಗೊಳ್ತಾ ಹೋಗುವಂಥ ಒಂದು ಸಮಯ ಇದು. ಈ ರೀತಿ ರೀಸೈಕಲ್.
ರೀಸೈಕಲ್ ಆಗ್ತಾನೆ. ಓಕೆ, ರೈಟ್ ಸರ್, ನಮಗೋಸ್ಕರ ನಮ್ಮೂರ ಮಂದಾರ ಹೂವೆ ಒಂದ್ ಎರಡು ಲೈನ್ ಪ್ಲೀಸ್.
ನನ್ನ ಧ್ವನಿ ಸರಿ ಇಲ್ಲ ಈಗ. ಇಲ್ಲ, ಮುಂಚೆ ಹಾಡ್ತಿದ್ದೆ ನಾನು, ತುಂಬ ಹಾಡ್ತಿದ್ದೆ. ನನಗೆ ಹಾಡು ಇಷ್ಟ. ಭೀಮಸೇನ್ ಜೋಶಿ ಅವರು ಇವರು, ನಮ್ಮ ಮನೆಗೆಲ್ಲ ಮಲ್ಲಿಕಾರ್ಜುನ್ ಮನ್ಸೂರು ಎಲ್ಲ ಬರ್ತಾ ಇದ್ರು.
ಒಂದ್ ಥರ್ಟಿ ವಾವ್.
ಹಾ. ನಮ್ಮೂರ ಮಂದಾರ ಹೂವೇ, ನನ್ನೊಲುಮೆ ಬಾಂಧಳದ ಚಲುವೆ, ಬಳಿ ಬಂದು ಬಾಳನ್ನು ಬೆಳಗು, ನನ್ನ ಬರಿದಾದ ಮನದಲ್ಲಿ ಮಿನುಗು, ನಮ್ಮೂರ ಮಂದಾರ ಹೂವೇ.
Very nice, very nice sir.
Thank you.
ನಿಮಗೆ ಇಷ್ಟದ ಡೈಲಾಗ್ ಯಾವುದು?
ಇಲ್ಲ, ನನಗೆ ಆ ಥರ ಇಲ್ಲ.
ಓಕೆ.
ನನ್ನ ಡೈಲಾಗ್ಸು ಅವೆಲ್ಲ ನನ್ನ ಜ್ಞಾಪಕ.
ಹ್ಮ್
ನನ್ ಆ ಆ ಹೊತ್ತಿನಲ್ಲಿ ಆ ಮೊಮೆಂಟಲ್ಲಿ ಏನು ಹೇಳಬೇಕು ಅಷ್ಟೇ.
ಆ ಮೊಮೆಂಟ್ ಅಲ್ಲಿ ನೀವು ಅದನ್ನ ಜೀವಿಸಿದ್ದೀರಿ.
ಹೊರತಾಗಿ ಒಂದು ಒಂದು ಡೈಲಾಗ್ ತೊಗೊಂಡು ನಾವು ಅದು ನನಗೆ ಅದು ಇಷ್ಟನೂ ಇಲ್ಲ, ಅದು ನನಗೆ ನೆನಪು ಆಗೋದಿಲ್ಲ ಅದು.
ಇಷ್ಟು ನಿಮ್ಮ ಆ, ಕೊನೆ ಮೆಸೇಜ್ ನಮ್ಮ ಯೂತ್ಸಿಗಾಗಿರ್ಬೋದು ಅಥವಾ ನೋಡ್ತಿರೋ ವ್ಯೂವರ್ಸಿಗಾಗಿರ್ಬೋದು.
ನಾನು ಇವತ್ತು ಮಾತಾಡಿದ್ದೊಳಗಿಂದನೇ ಮೆಸೇಜ್ ಇದೆ. ನಾನು ಇಷ್ಟೆಲ್ಲ ಮಾತಾಡಿದ್ದೇನೆಲ್ಲ, ಈ ನೆಮ್ಮದಿ, ಡೆವಲಪ್ಮೆಂಟು, ಬದುಕು, ಇದ್ರ ಬಗ್ಗೆ ಸಾಕಷ್ಟು ಮಾತಾಡಿದ್ದೇನೆ.
ಹ್ಮ್. ಹ್ಮ್. ಹ್ಮ್.
ಇದರೊಳಗೆ ಮೆಸೇಜ್ ಇದೆ ಅಂತ ನನಗನ್ನಿಸ್ತದೆ. ಇದ್ರ ಬ ಇದನ್ನೆಲ್ಲ ಕನ್ಸೈಸ್ ಮಾಡಿ ಹೇಳೋ ಮೆಸೇಜ್ ಮತ್ತೇನಿದೆ ಅಲ್ವೇ?
ಹ್ಮ್.
ನಮ್ಮ ಬದುಕು ಶಾಶ್ವತ ಅಲ್ಲ.
ಹೌದು.
ಆದ್ದರಿಂದ ಎಷ್ಟು ಬದುಕ್ತೇವೋ ನೆಮ್ಮದಿಯಿಂದ ಬದುಕಬೇಕು. ಲಿಟ್ ನಮ್ಮಲ್ಲಿ ಸಾಹಿತ್ಯ, ಸಂಗೀತ, ನೃತ್ಯ, ಕಲೆ ಇವೆಲ್ಲನೂ ಭಾಳ ಆ, ಭಾಳ ಸಮಂಜಸವಾಗಿದೆ ಮತ್ತು ಭಾಳ ಮ- ಆ, ಉಪಯುಕ್ತವಾಗಿದೆ ನಮ್ಮ ಜೀವನಕ್ಕೆ.
ಸರ್. ನೀವೆಲ್ಲದ್ರ ಬಗ್ಗೆ ಮಾತಾಡಿದ್ರಿ, ಸಿನಿಮಾ ಬಗ್ಗೆ ಮಾತಾಡಿದ್ರಿ, ಜೀವ ವೈವಿಧ್ಯತೆ ಬಗ್ಗೆ ಮಾತಾಡಿದ್ರಿ, ಪೊಲಿಟಿಕ್ಸ್ ಬಗ್ಗೆನೂ ಹೇಳಿದ್ರಿ, ಲೀಡರ್ಸ್ಗಳ ಬಗ್ಗೆ ಮಾತಾಡಿದ್ರಿ, ಸಹ್ಯಾದ್ರಿ ಸಾಲಿನ ಬಗ್ಗೆ ಮಾತಾಡಿದ್ರಿ. ಬಟ್ ಕೊನೆಯದಾಗಿ ಈ ಪ್ರೀತಿ ಬಗ್ಗೆ ಏನು ಹೇಳ್ತೀರಿ? ಪ್ರೀತಿಸುವವರಿಗೆ ಏನು ಹೇಳ್ತೀರಿ?
ಮನುಷ್ಯ ನೋಡಿ, ಒಬ್ಬ ಗಂಡ ಮತ್ತು ಒಂದು ಹೆಣ್ಣು ಮತ್ತು ಗಂಡು ಈ ಕೂಡಿ ಬಾಳೋದಿದೆ ಅಲ್ಲ, ಇದಕ್ಕೆ ಒಂದು ಸಂಬಂಧ ಬೆಳಿಬೇಕು. ಅದು ಯಾವುದೋ ಒಂದು ಸರ್ತಿ ಅವಳು ಭಾಳ ಚಂದ ಇದ್ದಾಳೆ, ಅವನು ಪ್ರೀತಿ ಆಗ್ತದೆ, ಆಮೇಲೆ ಒಂದು ಹತ್ತಿರ ಬರ್ತೀರಿ, ಅದು ಎಷ್ಟು ಭಾಳ ಬದುಕಲಿಕ್ಕೆ ಆಗಲಿಕ್ಕಿಲ್ಲ. ಯಾಕಂದರೆ ಮನಸ್ಸು, ನಿಮ್ಮ ಹೃದಯ, ಇವು ಎರಡೂ ಕೂಡಬೇಕಾಗತ್ತೆ.
ಹ್ಮ್.
ಮನಸ್ಸು ಹೃದಯದ ಒಂದು ಸಂಘಟನೆ, ಅದರ ಒಂದು ಕೂತ್ಕೊಳ್ಳೋದು ಭಾಳ ಮಹತ್ವ ಇದೆ ಪ್ರೀತಿಯಲ್ಲಿ.
ಹ್ಮ್. ಹ್ಮ್.
ಈಗ ಮನುಷ್ಯ ಈಗ ನನ್ನ ಪ್ರಕಾರ ಪ್ರೀತಿ ಆಗಬೇಕು ಅಂತಂದರೆ ಸಹನೆ ಬೇಕು, ಸಹಿಷ್ಣುತೆ ಬೇಕು ಇಬ್ಬರಲ್ಲಿ ಕೂಡ.
ಹ್ಮ್.
ನಾವು ಬರೇ ಒಂದು ಇದು ದೈಹಿಕವಾದದ್ದಲ್ಲ, ದೈಹಿಕವಾದದ್ದು ಭಾಳ ದಿವಸ ಉಳಿಯಲ್ಲ. ಬರೀ ದೈಹಿಕವಾದದ್ದು ದೈಹಿಕವಾದದ್ದು ಪ್ರೀತಿನೂ ಅಲ್ಲ. Not love, and love is not love is different. You may love someone, she may not respond to you, but it will be there. If she understands that, she will love you, and you will know that it may come back.
hmm. Hmm.
It may not happen immediately. ಆದ್ದರಿಂದ ಈ ಒಂದು ಸಂಬಂಧಗಳು ಬೆಳೆಯೋದಕ್ಕೆ ಒಂದು ಸಹನೆ ಬೇಕು, ಅದಕ್ಕೆ ಟೈಮ್ ಬೇಕಾಗ್ತದೆ. ಆ ಟೈಮ್ ಒಳಗೆ ಇಬ್ಬರು ಹೆಣ್ಣು ಮತ್ತು ಗಂಡು ವಿಚಾರ ಮಾಡುವಂಥ ಸಮಯ ಅವ್ರಿಗೆ ಸಿಕ್ಕಾಗ ಆ ಸಂಬಂಧ ಇನ್ನೂ ಚೆನ್ನಾಗಿ ಬೆಳ್ಕೋತ ಹೋಗ್ತದೆ. ಇದು ಪ್ರೀತಿ ಬಗ್ಗೆ ನಾನು ತಿಳ್ಕೊಂಡಿದ್ದು.
Well said.
ಮತ್ತು ಪ್ರೀತಿ ಬರೇ ಒಂದು ದೈಹಿಕ ಅಲ್ಲ ಅಂತ ನಾನು ನನಗೆ ಅನ್ನಿಸ್ತಿದೆ. ಆ ದೈಹಿಕದೊಳಗೂ ಒಂದು ಇದು ಇದೆ, ಸ್ಪಿರಿಚುಯಾಲಿಟಿ ಇದೆ.
Hmm.
ದೈಹಿಕ ಕೂಡಿನ ಕೂಡಿನೇನು ಬಾಳ್ತಾರಲ್ಲ, ಅದರೊಳಗೂ ಕೂಡ ಒಂದು ಸ್ಪಿರಿಚುವಲ್ ಇದೆ. It is not just satisfaction ಅಲ್ಲ.
Hmm.
ಆ ಸ್ಯಾಟಿಸ್ಫ್ಯಾಕ್ಷನ್ ಇದು ಅಗೇನ್ ಟೆಂಪ್ರರಿ ಅದು, and it has no meaning.
<laughs> Hmm. Hmm.
ಈಗ ಫಿಸಿಕಲ್ ಇಂಟಿಮಸಿ ಏನಿದೆ, it may not last long, it will not last long.
Hmm.
But if it is happening with spirituality, with love, that is love, with understanding, but that is true love.
Respect. Hmm.
This is none what I feel.
Well said sir. Thank you so much Suresh sir, ಕಾರ್ಯಕ್ರಮದಲ್ಲಿ ಜಾಯಿನ್ ಆದ್ರಿ. ಇನ್ನೂ ತುಂಬ ಆಕಾಂಕ್ಷೆಗಳನ್ನು ಹೊಂದಿದ್ದೀರಾ, ತುಂಬ ಕೆಲಸ ಮಾಡಬೇಕು ಅಂತ ಪಣ ತೊಟ್ಟಿದ್ದೀರಾ.
ಹಾಂ,
ಪರಿಸರ ಸಂರಕ್ಷಿಸಬೇಕು ಅನ್ನೋದು ನಿಮ್ಮ ಜವಾಬ್ದಾರಿ ಅಷ್ಟೇ ಅಲ್ಲ, ಈ ಕಾರ್ಯಕ್ರಮದ ಮೂಲಕ ಪ್ರತಿಯೊಬ್ಬರ ಜವಾಬ್ದಾರಿ ಆಗಲಿ ಅಂತ ನಾನು ಆಶಿಸ್ತೀನಿ. ನಿಮ್ಮ ಮುಂದಿನ ಕೆಲಸಗಳಿಗೆ ಆಗಿರಬಹುದು ಅಥವಾ ನಿಮ್ಮ ಮುಂದಿನ ಹೋರಾಟಗಳಿಗಾಗಿರ್ಬಹುದು, ಆಲ್ the very best.
ನೀವು ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತೀರಲ್ಲ, ನನಗೆ ಭಾಳ ಆಶ್ಚರ್ಯ ಆಯಿತು.
ನಾವು ಉತ್ತರ ಕರ್ನಾಟಕ, <laughs> ನಾವು ಉತ್ತರ ಕರ್ನಾಟಕದವಳು ಸರ್, ಬ್ಯಾಡ್ಗಿ ಅಕ್ಕಿರಿ ನಾನು.
ಅಲ್ಲ, ಕರೆಕ್ಟ್. ಅಲ್ಲ, ಉತ್ತರ ಹಾಂ, ಮತ್ತು ಅದೇ ಹೇಳೋದು. Good, I am very happy.
Thank you.
ಉತ್ತರ ಕರ್ನಾಟಕದಲ್ಲಿ ಇರುವಂಥ ಆ ಜಾಯ್ಸ್ ಇದೆ ಅಲ್ಲ, ಆ ಮಣ್ಣಿನ ವಾಸನೆ, ಅದು ಭಾಳ ಇಂಪಾರ್ಟೆಂಟ್ ಅದು.
ಆ್ಯಕ್ಚುಲಿ ನಾನಿವತ್ತು ಕೇಳುಗಳಾಗಿದ್ದೆ, ನಾನು ತುಂಬ ಮಾತಾಡಲಿಲ್ಲ. ನೀವು ಮಾತಾಡಿದ್ದು ತುಂಬ ಕನೆಕ್ಟಿಂಗ್ ಅನ್ನಿಸ್ತಾ ಇತ್ತು. ನಾನು ಒಂದು ಪ್ರಶ್ನೆ ಕೇಳಿದರೆ ಅದರಲ್ಲಿ ಈ ಅರಿಷಡ್ ವರ್ಗಗಳು ಮಿಕ್ಸ್ ಆದಂಗೆ ಅಂತ ಅಂತಾರಲ್ಲ, ಸೊ ಆ ಥರದ್ದು ಎಲ್ಲ ಇನ್ಫಾರ್ಮೇಷನ್ ನನಗೆ ಸಿಗ್ತಾ ಇತ್ತು. Such a nice podcast. Thank you so much.
You are welcome.
<laughs>
Thank you. ನಮಸ್ಕಾರ.
ವೆಲ್, ಇವತ್ತಿನ ಪಾಡ್ಕಾಸ್ಟ್ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಈ ಪಾಡ್ಕಾಸ್ಟ್ನ ಸಾರಾಂಶ, ಪರಿಸರವನ್ನು ಹೇಗೆ ರಕ್ಷಣೆ ಮಾಡಬೇಕು, ನಾವಷ್ಟೇ ಅಲ್ಲ, ನಮ್ಮ ಮುಂದಿನ ಪೀಳಿಗೆ ಆರಾಮಾಗಿರಬೇಕು, ನಮ್ಮ ಮುಂದಿನವರು ಜೀವಿಸಬೇಕು, ಉಸಿರಾಡಬೇಕು, ನೀರು ಕುಡಿಬೇಕು, ಪ್ರಕೃತಿನ ಅನುಭವಿಸ್ಬೇಕು ಅಂತಂದರೆ ಆ ಎಲ್ಲ ಹೊಣೆ ನಮ್ಮ ಮೇಲಿದೆ. ನಾವಿವತ್ತು ಹೇಗೆ ಬದುಕ್ತೀವಿ ಅನ್ನೋದು ಕೂಡ ನಮ್ಮ ಮುಂದಿನ ಪೀಳಿಗೆ ಎಷ್ಟು ಆರಾಮಾಗಿರ್ತಾರೆ, ಎಷ್ಟು ಆರಾಮಾಗಿ ಬದುಕ್ತಾರೆ ಅನ್ನೋದು ನಿರ್ಧಾರ ಆಗುತ್ತೆ. ಸೊ ಈ ಒಂದು ಮಾತು ಎಲ್ಲರ ನೆನಪಿನಲ್ಲಿರಲಿ. ಅದರ ಜೊತೆಗೆ ಸುರೇಶ್ ಸರ್ಗೆ ನೀವೇನಾದರೂ ಕ್ವೆಶನ್ ಕೇಳಬೇಕು, ಈ ಬಯೋಡೈವರ್ಸಿಟಿ ಬಗ್ಗೆ ಆಗಿರಬಹುದು ಅಥವಾ ಪಶ್ಚಿಮ ಘಟ್ಟಗಳ ಬಗ್ಗೆ ಆಗಿರಬಹುದು, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.